ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗತ್ತೆ. ಇದು ನಡೆದದ್ದು ತೀರಾ ಇತ್ತೀಚೆಗೆ. ತೀರಾ ಇತ್ತೀಚೆಗೆ ಅಂದ್ರೆ ಅದು ಬಹುಶಃ 2006-7 ಇರಬೇಕು ಅಂತ ಅನ್ಸುತ್ತೆ. ಸರ್ಕಾರವನ್ನ ರಚನೆ ಮಾಡಬೇಕು ಅನ್ನುವಂತಹ ಪ್ರಬಲ ಇಚ್ಛೆ ಇದ್ದಂತಹ ಒಬ್ಬ ಪ್ರಭಾವಿ ರಾಜಕಾರಣಿಯೊಬ್ಬರು ಗುರುನಾಥರನ್ನ ಭೇಟಿಯಾಗಬೇಕು ಅಂತ ಸುಮಾರು ಬಾರಿ ಪ್ರಯತ್ನವನ್ನ ಪಡ್ತಾರೆ. ಯಾವಾಗ ಪ್ರಯತ್ನ ಪಟ್ಟರು ಕೂಡ ಗುರುನಾಥರ ಭೇಟಿ ಆಗೋದೇ ಇಲ್ಲ. ಆದ್ರೂ ಕೂಡ ಆ ಪ್ರಭಾವಿ ರಾಜಕಾರಣಿ ಗುರುನಾಥರನ್ನ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ಹೇಗಾದ್ರೂ ಮಾಡಿ ಗುರುನಾಥರನ್ನ ಭೇಟಿ ಆಗ್ಲೇಬೇಕು ಅಂತೇಳಿ ನಿರ್ಧಾರವನ್ನ ಮಾಡಿ ಗುರುನಾಥರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಅವರನ್ನ ಹಿಂಬಾಲಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕೊನೆಗೆ ಚಿಕ್ಕಮಗಳೂರಿನ ಭಕ್ತರೊಬ್ಬರ ಮನೆಯಲ್ಲಿ ವೆಂಕಟಾಚಲ ಗುರುಗಳ ದರ್ಶನ ಆಗತ್ತೆ ಆ ಪ್ರಭಾವಿ ರಾಜಕಾರಣಿಗೆ. ಅವರ ಮನಸ್ಸಿನ ಇಚ್ಛೆಯನ್ನ ಅರ್ಥಂತಹ ಗುರುನಾಥರು ತಕ್ಷಣವೇ ಅಲ್ಲಿ ಒಂದು ಉಂಗುರವನ್ನ ತರಿಸಿ ಅವರ ಬೆರಳಿಗೆ ಅದನ್ನ ತೊಡಸಿ, ಇನ್ನು ಇಷ್ಟು ದಿನಗಳಲ್ಲಿ ನಿನ್ನ ಆಸೆ ಈಡೇರುತ್ತಯ್ಯ, ನೀನು ರಾಜ್ಯದ ಮುಖ್ಯಮಂತ್ರಿ ಆಗ್ತೀಯ ಅಂತೇಳಿ ಹರಸಿ, ಜತೆಗೆ ನೀನು ನಿನ್ನ ಮಾತನ್ನ ಉಳಿಸ್ಕೊಳ್ಳಾರೆ ಅಂತೇಳಿ ಆ ಮಾತನ್ನು ಹೇಳ್ತಾರೆ. ಆದರೆ ಯಾವಾಗ ಗುರುಗಳ ಬಾಯಿಂದ ನೀನು ರಾಜ್ಯದ ಮುಖ್ಯಮಂತ್ರಿಯಾಗುವೆ ಎನ್ನುವಂತಹ ಮಾತು ಬರುತ್ತೋ ಅದನ್ನ ಕೇಳಿ ಆ ವ್ಯಕ್ತಿ ಬಹುಶಃ ಆನಂದ ಪರವಶರಾಗಿರ್ಬೇಕು. ಬಹುಶಃ ಅದಾದ್ಮೇಲೆ ಹೇಳ್ದಂತ ಮಾತು ಕೇಳಿಸ್ತೇ ಇರಬಹುದು. ಬಹುಶಃ ಅದರ ಅರ್ಥ ಕೇಳಿಸಿದ್ರು ಕೂಡ ಅದರ ಅರ್ಥ ಅವರಿಗೆ ಅರ್ಥ ಆಗದೆ ಇರಬಹುದೇನೋ. ಗುರುವಾಕ್ಯದಂತೆಯ ಸಮ್ಮಿಶ್ರ ಸರ್ಕಾರ ರಚನೆಯಾಗುತ್ತೆ, ಅವರೇ ಮುಖ್ಯಮಂತ್ರಿಯೂ ಕೂಡ ಆಗ್ತಾರೆ. ಅದಾದ ಸ್ವಲ್ಪ ತಿಂಗಳುಗಳಲ್ಲಿ ಗ್ರಾಮ ವಾಸ್ತವ್ಯದ ನೆಪದಲ್ಲಿ ಸಖರಾಯಪಟ್ಟಣದ ಸಮೀಪದ ಗ್ರಾಮದಲ್ಲಿ ವಾಸ್ತವ್ಯವನ್ನ ಹೂಡ್ತಾರೆ ಮುಖ್ಯಮಂತ್ರಿಗಳು. ವಾಸ್ತವ್ಯವನ್ನ ಹೂಡಿದ ಮುಖ್ಯಮಂತ್ರಿಗಳು ರಾತ್ರಿ ಇಡೀ ರಾತ್ರಿ ಬಹು ಹೊತ್ತಿನವರೆಗೂ ಕೂಡ ಗುರುದರ್ಶನಕ್ಕಾಗಿ ಅಲ್ಲಿ ಕಾಯ್ತಾರೆ. ಆದ್ರೂ ಕೂಡ ಅಲ್ಲಿ ಗುರುಗಳು ದರ್ಶನವನ್ನ ಕೊಡೋದಿಲ್ಲ. ಮುಖ್ಯಮಂತ್ರಿಗಳು ತನ್ನನ್ನ ಹುಡುಕ್ತಾ ಇರುವಂತಹ ವಿಚಾರ ಗುರುಗಳಿಗೆ ಗೊತ್ತಿರುತ್ತೆ, ಆದ್ರೂ ಕೂಡ ಅವರು ಗುರುಗಳು ದರ್ಶನವನ್ನ ಕೊಡೋದಿಲ್ಲ.
ನಿನಗೆ ಗುರುವೆಂಬ ಭಾವದ ಅರಿವಿದ್ದಲ್ಲಿ ನಿನ್ನ ದಂಡು, ನಿನ್ನ ಹಿಂಬಾಲಕರ ನೆಲವನ್ನ ಬಿಟ್ಟು ನೀನೊಬ್ನೇ ಬಾ, ಏನ್ ಬೇಕಾದ್ರೂ ಮಾಡ್ಕೊಡ್ತೀನಿ, ಅದಿಲ್ಲ ಅಂದ್ರೆ ನೀ CM ಆದ್ರೆ ರಾಜ್ಯಕ್ಕೆ ಕಣಯ್ಯ, ನನ್ಗೇನು ನನ್ನೇನು ಮಾಡ್ಲಿಕ್ ಸಾಧ್ಯ ಅಂತೇಳಿ ಗುರುಗಳನ್ನ ಕಾಣ್ಲಿಕ್ಕೆ ಬರಬೇಕು ಅಂತೇಳಿ ಒಬ್ಬ ಗುರುಬಂಧುವಿಗೆ ಹೇಳ್ ಕಳಿಸಿದಾಗ ಆ ಗುರುಬಂಧುವಿಗೆ ಗುರುನಾಥರು ಹೇಳ್ ಕಳ್ಸಿರ್ತಾರೆ, ನಿಮ್ಮ CMಗೆ ಹೇಳು ಅಂತೇಳಿ. ಇದರ ಅರ್ಥ ಗುರು ಗೌಪ್ಯ ಅಥವಾ ಪ್ರದರ್ಶನಕ್ಕಾಗಿ ಅಲ್ಲ ಅನ್ನುವಂಥದ್ದೇ ಹೊರತು ಬೇರೆ ಏನು ಅರ್ಥವಿಲ್ಲ. ಗುರುವನ್ನ ನೋಡ್ಬೇಕಾದ್ರೆ ನೀನ್ ಒಬ್ನೇ ಬಾ, ಯಾರನ್ನು ಬಲವಂತ ಮಾಡಬೇಡ ಅಥವಾ ಎಲ್ಲರನ್ನೂ ಕರ್ಕೊಂಡು ಬರಬೇಡ, ಯಾಕೆಂದ್ರೆ ಎಲ್ಲರಿಗೂ ಕೂಡ ಗುರುದರ್ಶನ ಸುಲಭವಾಗಿ ಇರೋದಿಲ್ಲ ಅನ್ನುವಂತ ಅರ್ಥ ಅದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗುರುದರ್ಶನ ಆಗದೆ ಹತಾಶರಾಗಿ ಇದ್ದಂತಹ ಮುಖ್ಯಮಂತ್ರಿಗಳಿಗೆ ಒಂದು ಆಶ್ಚರ್ಯ ಕಾದಿರುತ್ತೆ. ಏನಪ್ಪಾ ಅಂದ್ರೆ, ರಾಜರಾಜೇಶ್ವರಿ ನಗರಕ್ಕೆ ಕಾರ್ಯನಿಮಿತ್ತವಾಗಿ ಒಂದು ದಿನ ಹೋಗಿರ್ತಾರೆ ಮುಖ್ಯಮಂತ್ರಿಗಳು, ಅವತ್ತಿನ ಮುಖ್ಯಮಂತ್ರಿಗಳು. ಅವತ್ತು ಆ ಮುಖ್ಯಮಂತ್ರಿಗಳು ಬರುವಂತಹ ದಾರಿಯಲ್ಲಿಯೇ ಗುರುನಾಥರು ನಿಂತಿರ್ತಾರಂತೆ. ಗುರುನಾಥರು ನಿಂತಿದ್ದನ್ನ ಕಂಡಂತಹ CM ಲಘು ಬಗೆಯಿಂದ ಕಾರಿನಿಂದಂತಹ ಇಳಿದು ಬಂದು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರಂತೆ. ಆಗ ಭಕ್ತಿಯಿಂದ ಆ ಕಣ್ಣಲ್ಲಿ ಬಹುಶಃ ನೀರ್ ಬಂದಿರ್ಬೇಕು. ಯಾಕೆಂದ್ರೆ ತಾವೇ ಸ್ವತಃ ಗುರುಗಳ ಮನೆಗೋಗಿ ಗುರುಗಳನ್ನ ಕಾದ್ರೂ ಕೂಡ ಗುರುಗಳು ಅವತ್ತು ದರ್ಶನ ಕೊಟ್ಟಿರ್ಲಿಲ್ಲ. ಈಗ ಗುರುಗಳೇ ನನಗಾಗಿ ದರ್ಶನ ಕೊಡ್ಲಿಕ್ಕೆ ನಿಂತಿದ್ದಾರಲ್ಲ ಅಂತೇಳಿ ಗುರುಗಳಿಗೆ ನಮಸ್ಕಾರವನ್ನ ಮಾಡಿ ಹೇಳ್ತಾರಂತೆ ಆ ವ್ಯಕ್ತಿ, ಆ ರಾಜ್ಯದ ಮುಖ್ಯಮಂತ್ರಿ, ಗುರುಗಳೇ ಮನೆಗೆ ಬರಬೇಡ ಅಂತ ಹೇಳ್ದಂತ ನೀವು ಇಲ್ಲಿಗೆ ಬಂದು ದರ್ಶನ ನೀಡಿದ್ರಲ್ಲ, ನಾನ್ ನಿಮ್ಗೆ ಏನನ್ನ ಕೊಡ್ಲಿಕ್ಕೆ ಸಾಧ್ಯ? ನಾನ್ ನಿಮ್ ಮನೆಗೆ ಬಂದು ಒಂದು ಗಂಟೆ ಇರ್ಲಿಕ್ಕೆ ಅವಕಾಶ ಕೊಡಿ, ನನಗೆ ನಿಮ್ ಮನೆಯಲ್ಲಿ ಒಂದು ಲೋಟ ನೀರ್ ಕೊಡಿ, ನನಗದೇ ದೊಡ್ಡ ಭಾಗ್ಯ ಅಂತೇಳಿ ಭಾವ ಪರವಶರಾಗಿ ಪ್ರಾರ್ಥನೆ ಮಾಡ್ತಾರಂತೆ. ಆಗ ಗುರುಗಳು ಆಗ್ಲಿ ಕಣಯ್ಯ ಅಂತ ಸಮ್ಮತಿಯನ್ನು ಕೂಡ ಕೊಟ್ಟಿದ್ರಂತೆ. ಅದಾದ್ಮೇಲೆ ಗುರುನಾಥರು ಅಲ್ಲಿದ್ದಂತಹ ಮುಖ್ಯಮಂತ್ರಿಗಳ ಬೆಂಗಾವಲು ಪಡೆ, ಅಲ್ಲಿ ಓಡಾಡ್ತಕ್ಕಂತ ಜನರ ಎಲ್ಲರಿಗೂ ಕೂಡ ಹಣ್ಣುಗಳನ್ನ ಹಂಪಲುಗಳನ್ನ ಹಂಚಿ ಅಲ್ಲಿಂದ ಆ ಮುಖ್ಯಮಂತ್ರಿಗೆ ಆಶೀರ್ವಾದವನ್ನ ಮಾಡಿ ಹೊರಬಂದ್ರು ಅನ್ನುವಂತ ವಿಚಾರಗಳು ನಮಗೆ ಸಿಗುತ್ತೆ. ಒಂದು ಹಾಡಿದೆ, ಗುರು ಮಹಿಮಾ ಗುರು ಮಹಿಮಾ ಅಪಾರ ಕರುಣ ಗುರು ಮಹಿಮಾ ಅಂತ. ಗುರು ಕರುಣಾ ಸಮುದ್ರ, ಆತನ ಕೃಪೆಯಾಗ್ಲಿಕ್ಕೆ ಕಾಯುವಂತಹ ತಾಳ್ಮೆ ನಮಗಿರ್ಬೇಕು ಅಷ್ಟೇ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೆ.